ಎಲ್ಲರಿಗೂ ನಮಸ್ಕಾರ. ನಮಗಿರುವ ಸ್ನೇಹಿತರಾಗಲಿ, ಬಂಧು ಬಾಂಧವ್ಯರಾಗಲಿ, ಅವರ ಆತ್ಮೀಯತೆ ಹೊರಬೀಳುವುದು ನಮಗೆ ಕಷ್ಟಗಳು ಎದುರಾದಾಗಲೇ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಯಾರಾದರೂ ನಮ್ಮ ಕಷ್ಟಗಳಿಗೆ ಮತ್ತು ದುಃಖಕ್ಕೆ ಸ್ಪಂದಿಸುವರೋ ಅವರೇ ನಿಜವಾದ ಸ್ನೇಹಿತರು, ಬಂಧು ಬಾಂಧವ್ಯರು. ಯಶಸ್ಸನ್ನು ನೋಡಿ ಸಂತೋಷಪಡಿ, ಆದರೆ ಗರ್ವಪಡಬೇಡಿ, ಏಕೆಂದರೆ ಅದು ಮೊದಲ ಹೆಜ್ಜೆ ಅಷ್ಟೇ. ಇನ್ನು ಸಾಗುವ ದಾರಿ ಬಲು ದೂರ ಇದೆ. ಅಹಂಕಾರದಿಂದ ಬೀಗಿದರೆ ಯಶಸ್ಸು ಕಳಚಿ ಬೀಳುವುದು. ಎಲ್ಲರನ್ನೂ ಸಂತೋಷಪಡಿಸಬೇಕೆನ್ನುವ ಪ್ರಯತ್ನ ಬೇಡ, ಏಕೆಂದರೆ ಅದು ಆಗದ ಕೆಲಸ. ಬದಲಾಗಿ ನೀನು ಎಲ್ಲರೊಂದಿಗೆ ಸಂತೋಷದಿಂದ ಇರಲು ಪ್ರಯತ್ನಿಸು. ಅವಸರದಲ್ಲಿ ಕಣ್ಣಿಂದ ನೋಡಿರುವುದೇ ನಿಜವೆಂದು ತಿಳಿದು ಮಾತನಾಡುವವರಿಗೆ ಆವೇಶ ಹೆಚ್ಚು. ಮಾತನಾಡದೆ ಮನಸ್ಸಿನಿಂದ ನೋಡಿ ಮೌನವಾಗಿರುವವರಿಗೆ ಪ್ರಬುದ್ಧತೆ ಹೆಚ್ಚು. ಸಹಾಯ ಮಾಡಬೇಕೆನ್ನುವ ಗುಣ ಇರುವವರು ಕಾರಣಗಳನ್ನು ಹುಡುಕುವುದಿಲ್ಲ. ಯಾವುದೇ ಪರಿಸ್ಥಿತಿಯಲ್ಲೂ ಸಹಾಯ ಮಾಡುವರು. ಬಾಯಿ ಇದೆ ಎಂದು ಇತರರನ್ನು ದುಃಖಪಡುವ ಹಾಗೆ ಪದೇ ಪದೇ ಮಾತನಾಡಬೇಡಿ. ಒಂದು ಬಾರಿ ದೂರವಾದರೆ ತಿಳಿಯುತ್ತದೆ ವ್ಯಕ್ತಿಗಳ ಬೆಲೆ. ಜೀವನ ನಿಮಗೆ ಯಶಸ್ಸನ್ನು ಕೊಡುವುದಿಲ್ಲ, ಕೇವಲ ಅವಕಾಶಗಳನ್ನು ಮಾತ್ರವೇ ಕೊಡುತ್ತದೆ. ಆ ಅವಕಾಶಗಳನ್ನು ಗೆಲುವಾಗಿ ಪಡಿಸುವ ಶಕ್ತಿ ನಿಮ್ಮ ಕೈಯಲ್ಲಿ ಇದೆ. ಯಾರ ಜೀವನ ಅವರಿಗೆ ಉನ್ನತ ಅಷ್ಟೇ ಹೊರತು ಇತರರೊಂದಿಗೆ ಹೋಲಿಕೆ ಮಾಡಿಕೊಂಡು ಹಾಹಾಕಾರ ಪಟ್ಟರೆ ಸಿಗುವ ಲಾಭ ಮಾತ್ರ ಶೂನ್ಯವೆಂದು ನೆನಪಿಟ್ಟುಕೊಳ್ಳಿ. ಕಷ್ಟ ಅನ್ನುವುದು ಜೀವನ ಪೂರ್ತಿ ಇರುವುದಿಲ್ಲ, ಹಾಗೆ ಸಂತೋಷ ಅನ್ನುವುದು ಬರದೇ ಇರುವುದಿಲ್ಲ. ಕಷ್ಟಗಳನ್ನು ಧೈರ್ಯವಾಗಿ ಎದುರಿಸಿ, ದುಃಖಗಳನ್ನು ಸಹನೆಯಿಂದ ಸಹಿಸಿ. ದುಡುಕಿ ನಿರ್ಣಯ ಯಾವತ್ತೂ ತೆಗೆದುಕೊಳ್ಳಬೇಡಿ. ಸುಖ ಸಂತೋಷಗಳು ತಪ್ಪದೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಒಳ್ಳೆಯತನದಿಂದ ಇರಿ, ಆದರೆ ಒಳ್ಳೆಯತನವೇ ನಿಮ್ಮ ದೌರ್ಬಲ್ಯವಾದರೆ ಮೋಸ ಹೋಗುವಿರಿ. ಹಣ ಇಲ್ಲದಿದ್ದರೆ ಮನೆಯಲ್ಲೇ ಬೆಲೆ ಇರುವುದಿಲ್ಲ, ಇನ್ನು ಸಮಾಜದಲ್ಲಿ ಹೇಗಿರಲು ಸಾಧ್ಯ? ಒಂದು ಕಾಲದಲ್ಲಿ ಗುಣ ಇದ್ದರೆ ಮನುಷ್ಯರಿಗೆ ಹತ್ತಿರ ಆಗುತ್ತಿದ್ದರು, ಆದರೆ ಈಗ ಹಣ ಇದ್ದರೆ ಮಾತ್ರ ಹತ್ತಿರ ಆಗುವರು. ಜೀವನದಲ್ಲಿ ಸುಖವಾಗಿರಲು ಈ ಮೂರು ವಿಷಯಗಳನ್ನು ನೆನಪಿಟ್ಟುಕೊಳ್ಳಿ. ಆಗಿರುವುದನ್ನು ಮರೆಯಬೇಕು, ಆಗುತ್ತಿರುವುದನ್ನು ಗಮನಿಸಬೇಕು, ಇನ್ನು ಭವಿಷ್ಯದಲ್ಲಿ ಆಗುವುದಕ್ಕಾಗಿ ಸಿದ್ಧವಾಗಿರಬೇಕು. ಏನೇ ಆದರೂ ಚಿಂತಿಸುತ್ತಾ ಅಲ್ಲೇ ಇದ್ದು ಬಿಡಬೇಡಿ. ಏನೇ ಆದರೂ ನಿಮ್ಮ ಒಳ್ಳೆಯದಕ್ಕೆ ಆಗುತ್ತದೆ. ನೀವು ಗತದಲ್ಲೇ ಇರಬೇಡಿ. ಜೀವನ ಸಾಗುತ್ತಲೇ ಇರುತ್ತದೆ. ಕಷ್ಟಪಡುವುದು ತಪ್ಪಲ್ಲ, ಕಷ್ಟವನ್ನು ಇಷ್ಟಪಡದಿರುವುದು ತಪ್ಪು. ಇಷ್ಟಪಟ್ಟು ಶ್ರಮಿಸಿದರೆ ಸಾಧಿಸದೇ ಇರುವುದು ಯಾವುದೂ ಇಲ್ಲ.
ನೀನು ತಪ್ಪನ್ನು ಬಚ್ಚಿಡಲು ಪ್ರಯತ್ನಿಸಿದರೆ ಅದು ಮತ್ತಷ್ಟು ದೊಡ್ಡ ಪ್ರಮಾದವನ್ನು ತಂದುಕೊಡುತ್ತದೆ. ಎಷ್ಟೇ ಶ್ರೀಮಂತಿಕೆ ಇದ್ದರೂ ಮಾನವೀಯತೆ ಇಲ್ಲದಿದ್ದರೆ ಬಡತನದ ಹಂಚಿಗೆ ಹೋಗುತ್ತಾರೆ. ಮಾನವೀಯತೆ ಇಲ್ಲದ ಶ್ರೀಮಂತಿಕೆ ಎಂದಾದರೂ ಬಡತನಕ್ಕೆ ದಾರಿಯಾಗುತ್ತದೆ. ಮನುಷ್ಯ ಯಾವುದೇ ಕೆಲಸ ಮಾಡದೆ ಸೋಮಾರಿಯಾಗಿ ಇದ್ದರೆ ಬಡತನ ಶಾಶ್ವತವಾಗಿ ಉಳಿಯುತ್ತದೆ. ನಾವು ಮಾಡುವ ಯಾವುದೇ ಕೆಲಸದಲ್ಲಿ ಉನ್ನತ ಸ್ಥಾನಕ್ಕೆ ಏರುವ ಪ್ರಯತ್ನ ಮಾಡಬೇಕು. ಇದ್ದಲ್ಲೇ ಇದ್ದರೆ ಬೆಳವಣಿಗೆ ಆಗುವುದಿಲ್ಲ. ಇನ್ನು ಅಜ್ಞಾನವನ್ನು ತೊಲಗಿಸಿ ಜ್ಞಾನವನ್ನು ಹೊಂದಬೇಕು. ಏನೇ ಆದರೂ ಕಾಲವನ್ನು ನಿಂದಿಸದೆ ನಿನ್ನ ಕೆಲಸವನ್ನು ಶ್ರದ್ಧೆಯಿಟ್ಟು ಮಾಡಬೇಕು. ಹಾಗೆಯೇ ನಮ್ಮ ಕರ್ಮಫಲಿತ ಯಾವಾಗಲೂ ಅದೃಷ್ಟದ ಮೇಲೆ ಆಧಾರವಾಗಿ ಇರುವುದಿಲ್ಲ. ನಾವು ಕಷ್ಟಪಟ್ಟು ಮಾಡುವ ಕೆಲಸದ ಮೇಲೆ ಆಧಾರವಾಗಿರುತ್ತದೆ. ನಮಗೆ ಅದೃಷ್ಟ ಇಲ್ಲವೆಂದು ನಾವು ಮಾಡುವ ಕೆಲಸವನ್ನು ನಿಲ್ಲಿಸಬಾರದು. ಇತರರ ಬೆಳವಣಿಗೆ ಬಗ್ಗೆ ಅಸೂಯೆ, ಈರ್ಷೆ ಪಡುವವರು ಯಾವಾಗಲೂ ಬಡತನದಲ್ಲೇ ಇರುವರು. ಶ್ರೀಮಂತಿಕೆ ಇದೆ ಎಂದು ಅಹಂಕಾರದಿಂದ ದರ್ಪ ಮೆರೆಯಬಾರದು. ಕಾಲವು ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಶ್ರೀಮಂತಿಕೆಯೊಂದಿಗೆ ಮಾನವತ್ವವೂ ಕೂಡ ಇದ್ದಾಗ ಮಾತ್ರವೇ ಅದು ನಿಜವಾದ ಹೃದಯ ಶ್ರೀಮಂತಿಕೆ. ಅಹಂಕಾರ ಪಡುವವರ ಮನೆಯಲ್ಲಿ ಲಕ್ಷ್ಮಿ ಹೆಚ್ಚು ದಿನ ನೆಲೆಸುವುದಿಲ್ಲ. ಯಾರ ಮನೆಯಲ್ಲಿ ಸ್ತ್ರೀಯರನ್ನು ಗೌರವಿಸುವುದಿಲ್ಲವೋ ಹಾಗೂ ಯಾರ ಮನೆಯಲ್ಲಿ ಯಾವಾಗಲೂ ಕಲಹ ಉಂಟಾಗುತ್ತದೋ, ಹಾಗೆಯೇ ಹಣವನ್ನು ಅವಶ್ಯಕತೆ ಮೀರಿ ವೃಥ ಖರ್ಚು ಮಾಡುವರೋ ಅವರ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲವೆಂದು ನೆನಪಿಟ್ಟುಕೊಳ್ಳಿ. ನಮ್ಮ ಜೀವನದಲ್ಲಿ ಅವಸರಕ್ಕೆ ಬೆಂಬಲಿಸುವವರು ಇರುವುದಿಲ್ಲ. ಆದರೆ ಅವಸರಕ್ಕೆ ಬಳಸಿಕೊಳ್ಳುವವರು ಮಾತ್ರ ತುಂಬಾ ಜನ ಇರುತ್ತಾರೆ. ಅತಿಯಾಗಿ ಯೋಚಿಸುವುದು ಕೂಡ ಒಂದು ರೀತಿ ಮಾನಸಿಕ ಸಮಸ್ಯೆ. ಇದರಿಂದ ಅನಾರೋಗ್ಯ ಉಂಟಾಗುತ್ತದೆ ಹೊರತು ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ. ಎಲ್ಲ ಸಮಯದಲ್ಲೂ ಖಾಲಿಯಾಗಿ ಇರದೆ ಯಾವುದಾದರೂ ಒಂದು ಕೆಲಸದಲ್ಲಿ ಮಗ್ನರಾಗಿ ಒಂದು ಲಕ್ಷ್ಯವನ್ನು ಇಟ್ಟುಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಆ ಲಕ್ಷ್ಯ ಬಿಟ್ಟು ಬೇರೇನೂ ಇರಬಾರದು. ಆಗಲೇ ನೀವು ಸಮಸ್ಯೆಯಿಂದ ಹೊರಬರುವಿರಿ. ಯಾವುದೇ ಕೆಲಸ ಇಲ್ಲದವರಿಗೆ ಹೆಚ್ಚು ಆಲೋಚನೆಗಳು, ಹೆಚ್ಚು ಯೋಚಿಸುವವರಿಗೆ ಹೆಚ್ಚು ಸಮಸ್ಯೆಗಳು. ಈ ಸಮಾಜದಲ್ಲಿ ನಗುವಿಗೆ ಇರುವ ಬೆಲೆ ದುಃಖಕ್ಕೆ ಇರುವುದಿಲ್ಲ. ಹಾಗೆಯೇ ಹಣಕ್ಕೆ ಇರುವ ಬೆಲೆ ಗುಣಕ್ಕೆ ಇರುವುದಿಲ್ಲ. ಅಸತ್ಯಕ್ಕೆ ಇರುವ ಬೆಲೆ ಸತ್ಯಕ್ಕೆ ಇರುವುದಿಲ್ಲ. ಎಲ್ಲರೂ ನಮ್ಮವರೆಂದು ನಿಮ್ಮ ಎಲ್ಲಾ ದೌರ್ಬಲ್ಯಗಳನ್ನು ಹಂಚಿಕೊಳ್ಳುವ ಸಾಹಸ ಮಾಡಬಾರದು. ನಮ್ಮವರು ಅನ್ನುವವರು ಅನ್ಯರು ಆಗಲು ಒಂದು ನಿಮಿಷ ಸಾಕು. ಆಗ ನಿಮ್ಮ ದೌರ್ಬಲ್ಯಗಳೇ ಅವರಿಗೆ ಬಲವಾಗುತ್ತದೆ. ನೀವು ಪ್ರಶಾಂತವಾಗಿ ಇರಲು ಇತರರೊಂದಿಗೆ ಮಿತವಾಗಿ ಮಾತನಾಡುವುದನ್ನು ಕಲಿಯಿರಿ. ಮಿತ ಭಾಷೆ ಬಾಂಧವ್ಯದಲ್ಲಿ ಬಿರುಕು ಉಂಟು ಮಾಡುವುದಿಲ್ಲ. ಧೈರ್ಯದಿಂದ ಇರಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಆ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಶುಭವಾಗಲಿ. ಧನ್ಯವಾದಗಳು.